ಆಮೇಲೆ ನನಗೆ ಅವರು ಯಾವತ್ತೂ ಹೆಸರು ಕರೀತಾ ಇರಲಿಲ್ಲ, ಘಟೋದ್ಗಜ ಅಂತ ಕರೆಯೋರು ನನ್ನ.
ಹಾಂ, ನಿಮ್ಮನ್ನ. ಹಾಂ,
ಯಾಕೆ ಅಂದರೆ ನಮ್ಮ ತಂದೆ ಭೀಮರಾವ್ ಅಂತ. ಸೊ ಅವರು
ಸರಿ ಸರಿ ಸರಿ, ಭೀಮನ ಮಗ ಘಟೋದ್ಗಜ.
ಘಟೋದ್ಗಜ ಅಂತ. ಆಮೇಲೆ ಬಹುಶಃ ಹೇಳ್ತಾರೆ, ನನ್ನ ಕೈಲಿ ಏಟು ತಿಂದೇ ಇರೋ ಒಬ್ಬ ಒಬ್ಬ ಸಹಾಯಕ ನಿರ್ದೇಶಕ ನೀನೇ ಕಣೋ ಅನ್ನೋರು.
ಹ್ಞೂ
ಆಟೋ ರಾಜಲ್ಲಿ ಗಾಯತ್ರಿಗೂ ಒಂದು ಏಟು ಹೊಡೆದ್ಬಿಟ್ಟಿದ್ದಾರೆ ಅವರು ಕೋಪದಲ್ಲಿ.
ಹಾಂ ಹಾಂ ಹಾಂ. ರಾಮಮೂರ್ತಿ ಅವರೇ, ನೀವು ನಿಮ್ಮ ಚಿತ್ರ ಜೀವನ ಯಾನದಲ್ಲಿ ಕಲಾವಿದರಾಗಿರ್ಬೋದು ಅಥವಾ ನಿರ್ಮಾಪಕರಾಗಿರ್ಬೋದು, ನಿರ್ದೇಶಕರಾಗಿರ್ಬೋದು, ಬೇರೆ ಬೇರೆ ರೀತಿಯ ಪ್ರತಿಭಾವಂತರ ಜೊತೆಯಲ್ಲಿ ಕೆಲಸ ಮಾಡಿದ್ದೀರಿ. ನಿಮಗೆ ಗೊತ್ತಿಲ್ಲದೆ ಅವರ ಪ್ರಭಾವಗಳು ನಿಮ್ಮ ಮೇಲೆ ಬಿದ್ದೇ ಬಿದ್ದಿರುತ್ತೆ. ಯಾಕೆಂದರೆ ಸಿಂಗೀತಂ ಶ್ರೀನಿವಾಸರಾವ್ ಅವರ ಸಿನಿಮಾ ಶೈಲಿಯೇ ಬೇರೆ. ಅವರು ಒಂದು ರೀತಿಯಲ್ಲಿ ಕಮರ್ಷಿಯಲ್ ಆರ್ಟ್ ಎಲ್ಲವೂ ಮಿಕ್ಸ್ ಆದಂಥವ್ರು. ನಮ್ಮ ಎನ್ ಲಕ್ಷ್ಮೀನಾರಾಯಣವರು ಬೆಟ್ಟದ ಹೂವು ಅವರು ಹಾಗೂ ನಮ್ಮ ಎಂ.ಆರ್. ವಿಠಲ್ ಅವರು ತಮ್ಮ ಕಾಲಕ್ಕಿಂತ ಮುಂದೆ ಯೋಚನೆ ಮಾಡ್ತಾ ಇದ್ದಂಥ ನಿರ್ದೇಶಕರು. ಕನ್ನಡದಲ್ಲಿ ಅಂಥ ದೊಡ್ಡ ದೊಡ್ಡ ನಿರ್ದೇಶಕರು ಇದ್ದರು ಅನ್ನೋದೇ ನಮಗಿವತ್ತು ಹೆಮ್ಮೆಯ ವಿಚಾರ. ಅವರ ಚಿತ್ರಗಳು ಎಷ್ಟು ಗಳಿಕೆ ಮಾಡೋದು ಅನ್ನೋದಲ್ಲ, ಒಂದು ರೀತಿಯಲ್ಲಿ ವಿಶ್ವಭೂಪಟದಲ್ಲಿ ಕನ್ನಡ ಚಿತ್ರದ ಒಂದು ಯಶಸ್ಸನ್ನು ಅಥವಾ ಒಂದು ಕೀರ್ತಿಯನ್ನು ಬೆಳಗೋದಕ್ಕೆ ಆ ನಿರ್ದೇಶಕರು ಕಾರಣ ಆದರು. ಆ ನಾಂದಿ ಚಿತ್ರನೇ ನಿಮಗೆ ರಷ್ಯಾಗೆ ಹೋಯಿತು, ಅಲ್ಲಿ ಪ್ರದರ್ಶನ ಆಯಿತು.
ಹೌದು ಹೌದು ಹೌದು.
ಅಲ್ಲಿಯ ನಿರ್ದೇಶಕರೆಲ್ಲ, ಎಷ್ಟೋ ಜನ ವಿಮರ್ಶಕರೆಲ್ಲ ಅದನ್ನು ತುಂಬ ಹೊಗಳಿದ್ದಾರೆ. ಇನ್ನು ವಿಜಯ್ ರೆಡ್ಡಿಯವರು ಮಾತೃಭಾಷೆ ಬೇರೆ ಆದರೂ ಕೂಡ ಕನ್ನಡಕ್ಕೆ ಬಂದು ಇಲ್ಲೇ ಹೆಚ್ಚಾಗಿ ಚಿತ್ರಗಳನ್ನು ಮಾಡಿದಂಥವ್ರು. ಇಂಥವರ ಎಲ್ಲರ ಜೊತೆಯಲ್ಲಿ ನೀವು ಕೆಲಸವನ್ನು ಮಾಡಿದ್ದೀರಿ. ಈ ಬೆಟ್ಟದ ಹೂವು ಚಿತ್ರದಲ್ಲಿ ಶಂಖನಾದ ಅರವಿಂದ್ ಅವರು ಪಾತ್ರ ಮಾಡಿದ್ದಾರೆ. ಅವರ ಪತ್ನಿಯವರು ನಮ್ಮ ಊರಿನವರು, ನಮ್ಮ ಮನೆ ಹತ್ತಿರದಲ್ಲೇ ಇದ್ದು ರಮಾ ಅಂತ, ಅವರು ಸಿಂಗರು.
ಹ್ಞೂ ಹ್ಞೂ
ಈಗ ಇಬ್ಬರೂ ಇಲ್ಲ.
ಹಾಂ.
ಅವರು ಶಂಖನಾದ ಅರವಿಂದ್ ಅವರ ಪಾತ್ರ ಆ ಚಿತ್ರದಲ್ಲಿ ಹೇಗಿತ್ತು, ಜೊತೆಗೆ ಬೆಟ್ಟದ ಹೂವು ಚಿತ್ರದ ಇನ್ನಷ್ಟು ಅನುಭವಗಳನ್ನು ಹೇಳಿ.
ಬೆಟ್ಟದ ಚಿತ್ರ ಮಾಡಬೇಕಾದಾಗ ನಾವು ಸೆಟ್ ಹಾಕಿದ್ದಲ್ಲೇ ಕೆಮ್ಮಣ್ಣುಗುಂಡಿ ಹತ್ರ ಹತ್ತಿಗುಂಡಿ ಅಂತ ಭಾಳ ಎತ್ತರದಲ್ಲಿದ್ದಂಥ ಒಂದು ಪ್ರದೇಶ ಅದು.
ಹ್ಞೂ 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 ಹ್ಞೂ
ಆಮೇಲೆ ಚಳಿಗಾಲ ಶೂಟಿಂಗ್ ಮಾಡಿದಾಗ ಸೊ ಎಲ್ಲವೂ ಹೇಗಿತ್ತಂದರೆ ಆ ಪರಿಸರ ಇದು ಭಾಳ ಹೊಂದಾಣಿಕೆ ಆಯಿತು.
ಹಾಂ ಹ್ಞೂ ಹ್ಞೂ ಹ್ಞೂ
ಇಲ್ಲ ಅರವಿಂದ್ ಅವ್ರ ಕ್ಯಾರೆಕ್ಟ್ರ್ ಮಾಡುವಾಗ ನಾವು ಕೆಮ್ಮಣ್ಣುಗುಂಡಿಲಿ ಆ ಗೆಸ್ಟ್ ಹೌಸ್ ಹತ್ರನೇ ಶೂಟಿಂಗ್ ಮಾಡಿದ್ವಿ. ಅವ್ರ ಪೋರ್ಷನ್ ಪೂರ್ತಿ.
ಹ್ಞೂ ಹ್ಞೂ
ಅವ್ರಿಗೆ ಆ ದಾಸಯ್ಯನ ಪಾತ್ರ ಆದಮೇಲೆ ಬಹುಶಃ ಶಂಕನಾದ ಆದಮೇಲೆ ಅಂಥ ಒಳ್ಳೆ ಪಾತ್ರಗಳು ಅವ್ರನ್ನ ಯಾರೂ ಗುರುತಿಸ್ಕೊಂಡಿರಲಿಲ್ಲ.
ಹ್ಞೂ ಇರಲಿಲ್ಲ.
ಯಾಕೆ ಅಂತಂದರೆ ಕೆಲವೇ ಪಾತ್ರಗಳಿಗೆ ಸೀಮಿತ ಅವರು ಅನ್ನೋ ಥರ ಒಂದು ಭಾವನೆ ಇತ್ತು.
ಹಾಂ ಹಾಂ
ಸೊ ಇದರಲ್ಲಿ ಆ ಇಂಗ್ಲೀಷ್ ಮಿಕ್ಸು ಒಂದು ಕ್ಯಾರೆಕ್ಟ್ರು ಇದ್ದಿದ್ದರಿಂದ ಆಮೇಲೆ varadappa ಅವರು ಚಾಯ್ಸ್ ಅದು ಆ್ಯಕ್ಚುಲಾಗಿ, ಅರವಿಂದನ ಹಾಕೋಣ ಅಂತ ಹೇಳಿ.
ಹ್ಞೂ ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಸೊ ಆ ಫೇಸೇ ಒಂಥರ ಬೇರೆ ರೀತಿ ಇರುವಂಥ ಒಂದು ಫೇಸು, ಸಾಮಾನ್ಯವಾದಂಥ ಇದಲ್ಲ.
ಹ್ಞೂ ಹ್ಞೂ ಹ್ಞೂ. ಹೌದು.
ಸೊ ಹಾಕ್ಬೋದು ಅಂತ ಅವ್ರ ಅಭಿಪ್ರಾಯದ ಮೇಲೆ ಅವ್ರನ್ನ ಕ್ಯಾಸ್ಟ್ ಮಾಡಿದ್ದು.
ಹ್ಞೂ
ಭಾಳ ಚೆನ್ನಾಗಿ ಹೊಂದ್ಕೊಂಡ್ರು ಆ ಪಾತ್ರಕ್ಕೆ ಅವರು.
ಹ್ಞೂ
ಅದಾದಮೇಲೆ ನಾನು ಅಲ್ಲಿ ರಾಮಾಚಾರಿ ಬ್ರಹ್ಮಚಾರಿ ಜಗ್ಗೇಶ್ ಜೊತೆ ಹಾಕಿದ್ದು, ಯಾಕಂದರೆ ಆ ಕ್ಯಾರೆಕ್ಟರ್ನ ತೂಗಿಸ್ಬೋದು ಅವರು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಶಂಕರನಾಥ್ ಅರವಿಂದ್ ಅವ್ರಿಗೆ ಆ ಪಾತ್ರ ಮಾಡುವಾಗ ಭಾಳ ಖುಷಿ ಪಟ್ಟೆ ಮಾಡಿದ್ರು.
ಹ್ಞೂ.
ಆಮೇಲೆ ಅಲ್ಲಿ ಬಹುಶಃ ಏನಂದರೆ ಅವ್ರಿಗೆ ಅಪ್ಪು ಚಿಕ್ಕ ಹುಡುಗ ಒಂದು ಜೊತೆಗೆ.
ಹಾಂ ಹಾಂ ಹಾಂ.
ಸೊ ಅಣ್ಣವ್ರೇನಾದರೂ ಇದ್ದಿದ್ದರೆ ಬಹುಶಃ ಅವ್ರಿಗೆ ಆ ಭಾವನೆಗಳು ಅಥವಾ ಧೈರ್ಯ ಕಮ್ಮಿ ಇರ್ತಿತ್ತು ಏನೋ.
ಹ್ಞೂ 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 ಹ್ಞೂ.
ಇಲ್ಲಿ ಅಂದರೆ ಹುಡುಗನ ಜೊತೆ ಮಾಡುವಾಗ ಅವ್ರಿಗೆ ಆ ಫೀಲ್ ಇರಲಿಲ್ಲ ಒಂದು.
ಹಾಂ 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 ಹಾಂ.
ಸೊ ಹಾಗಾಗಿ ಕಂಫರ್ಟ್ ಆಗಿತ್ತು.
ಕಂಫರ್ಟ್ ಆಗಿದ್ದರು. ಹ್ಞೂ
ಸೊ ಜೊತೆಗೆ ಲಕ್ಷ್ಮೀನಾರಾಯಣ ಸಾರು ಎಲ್ಲ ಅವರು ಹ್ಯಾಂಡಲ್ ಮಾಡೋ ರೀತಿ, ಅವ್ರು ಹೇಳುವಂಥ ರೀತಿ, ಆಮೇಲೆ ನಾವುಗಳು ಎಲ್ಲ ಇದ್ದಿದ್ದರಿಂದ ಏನಾಯಿತು, ಅವ್ರಿಗೆ ಈಸಿ ಆಯಿತು, ಒಳ್ಳೆ ಟೀಮ್ ಆಯಿತು.
ಹ್ಞೂ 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 ಹ್ಞೂ. ಒಳ್ಳೆ ಟೀಮು.
ಒಂದು ಒಳ್ಳೆ ಸಿನಿಮಾ ಆಗುವಾಗ ಒಂದು ಒಳ್ಳೆ ಟೀಮು ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ ಹ್ಞೂ.
ಆ ಪರಿಸರ ಕಟ್ಕೊಡೋದ್ರಲ್ಲಾಗಲಿ ಅಥವಾ ಅದನ್ನು ತೆಗಿಸೋ ಕೆಲಸ ತೆಗೆಯೋದ್ರಲ್ಲೇ ಆಗಲಿ, ಸೌಹಾರ್ದಯುತವಾಗಿ ಹೋದಾಗ ಅಥವಾ ಒಂದು ಅಭಿಮಾನದಿಂದ ಮಾಡುವ ಕೆಲಸ ಆ ರೂಪನೇ ಬೇರೆ ಬರುತ್ತೆ ಅದು.
ಹೌದು ಹೌದು. ಹ್ಞೂ ಹ್ಞೂ. ಆಮೇಲೆ ಬೆಟ್ಟದ ಹೂವು ಕಥೆನೇ ನಮಗೆ ಒಂದು ಒಳ್ಳೆ ಫೀಲ್ ಕೊಡುವಂಥ ಒಂದು ಕಥೆ.
ಹೌದು, ಆ ರಾಮಾಯಣ ಅನ್ನೋ ಒಂದು ಕಾನ್ಸೆಪ್ಟ್ ಏನಿದೆ, ಹುಡುಗ ಯಾತಕ್ಕೋಸ್ಕರ ಶ್ರಮ ಪಡ್ತಾನೆ, ಅವನೇನೆಲ್ಲ ಸಾಹಸಗಳನ್ನು ಮಾಡ್ತಾನೆ, ಒಂದು ರಾಮಾಯಣ ಬುಕ್ಕಿಗೋಸ್ಕರ ಮಾಡುವಂಥ ಕಥೆ ಇದೆಯಲ್ಲ, ಅದು ಅದ್ಭುತವಾದಂಥ ಕಲ್ಪನೆ ಅದು ಆ್ಯಕ್ಚುಲಾಗಿ.
ಹಾಂ, ಹೌದು ಹೌದು. ಹ್ಞೂ ಹ್ಞೂ ಹ್ಞೂ. ಹೌದು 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 ಹೌದು.
ಈಗಿನ ಮಕ್ಕಳಿಗೆ ರಾಮಾಯಣ ಅಂತಂದರೆ ಗೊತ್ತಿಲ್ಲ, ಬೇರೆ ರಾಮಾಯಣಗಳೇ ಜಾಸ್ತಿ.
ಜಾಸ್ತಿ. ಅಪ್ಪು ಕೆಲಸದ ರೀತಿಯನ್ನು ನೀವು ನೋಡಿದ ರೀತಿಯಲ್ಲಿ ಹೇಳಿ.
ತಂದೆಯಂತೆ ಮಗ ಅಂತ ಹೇಳ್ಬೋದು ಸರ್, ಅಷ್ಟೇ, ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಏಜಿನಲ್ಲಿ ಒಂದು ಪ್ರಬುದ್ಧತೆ, ಅದು ಅರಗಿಸ್ಕೊಂಡು ಮಾಡೋವಂಥದ್ದಿಲ್ಲ.
ಹ್ಞೂ. ಹಾಂ ಹಾಂ ಹಾಂ.
ಚಲಿಸೋ ಮೋಡಗಳು ಅವೆಲ್ಲ ನೋಡಿದ್ರೆ ಆ ಹಾಡು ಹಾಡಿರೋ ದಾಟಿ ಆಗ್ಬೋದು, ಆ್ಯಕ್ಟ್ ಮಾಡಿರೋ ದಾಟಿ ಆಗ್ಬೋದು.
ಹೌದು
ಆಮೇಲೆ ಆ ಪಾತ್ರಕ್ಕೆ ಒಂದು ರಾಮನ ಪಾತ್ರ ಇದೆಯಲ್ಲ, ಅದು ಕಲ್ಪನೆಗೆ ಮೀರಿದ ಪಾತ್ರ, ಅದು ಭಾಳ ತೂಕವಾಗಿ ಮಾಡೋವಂಥ ಪಾತ್ರ.
ಹೌದು. ಹ್ಞೂ ಹ್ಞೂ.
ಯಾಕಂದರೆ ಈ ಕಡೆ ತಾಯಿ ತಂದೆ ಎಮೋಷನ್ಸು, ಚಿಕ್ಕ ಚಿಕ್ಕ ಮಕ್ಕಳು ತಂದೆಗೆ.
ಹೌದು ಹೌದು
ಅದರ ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ತಂದೆ ಊರು ಬಿಟ್ಟು ಹೋಗೋವಾಗ ಮಕ್ಕಳೆಲ್ಲ ಮಲಗಿರಬೇಕು, ಗೊತ್ತಾಗಬಾರ್ದು ಅನ್ನೋದಿರುತ್ತೆ ನಮ್ಮ ಕಾನ್ಸೆಪ್ಟ್ ಪ್ರಕಾರ. ಡೈರೆಕ್ಟ್ರಿಗೆ ಅದಿತ್ತದು.
ಹೌದು ಹೌದು ಹೌದು.
ಆ ಸಿನಿಮಾ ಆ ಸೀನ್ ಶೂಟ್ ಮಾಡೋಕ್ಕೆ ಭಾಳ ಶ್ರಮ ಆಯಿತು ನಮಗೆ ಆ್ಯಕ್ಚುಲಾಗಿ.
ಹ್ಞೂ ಹ್ಞೂ ಹ್ಞೂ
ಅದ್ರಲ್ಲಿ ಒಂದು ಮಗುನ ನಾವು ಬೆಂಗಳೂರಿಂದನೇ ಕರೆಸಿದ್ವಿ ಎಲ್ಲ ಮಕ್ಕಳನ್ನು. ಅಲ್ಲಿಂದ ಲೋಕಲ್ ಕೆಲವು ಸ್ಕೂಲಿಗೆ ಮಾತ್ರ ಆ ಲೋಕಲ್ ಕರ್ಕೊಂಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಈ ಅಪ್ಪು ಜೊತೇಲಿ ಮಾಡೋಂಥ ಪಾತ್ರಗಳೆಲ್ಲ ಬೆಂಗಳೂರಿಂದ ಕರ್ಸ್ಕೊಂಡಿದ್ದದು.
ಹ್ಞೂ ಹ್ಞೂ
ಅದ್ರಲ್ಲಿ ಒಂದು ಮಗು ಮಲಗಬೇಕಲ್ಲ, ಮಲಗ್ತಾ ಇಲ್ಲ ನಮಗೆ.
ಹ್ಞೂ ಹ್ಞೂ
ಭಾಳ ಇದಾಯಿತು. 7 ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ ಶೂಟಿಂಗ್, ನೈಟ್ ಎಫೆಕ್ಟ್ ಅದು.
ಹ್ಞೂ.
8 ಆಯಿತು, ಮಗು ಮಲಗಲ್ಲ. 9 ಆಯಿತು, ಮಗು ಮಲಗ್ತಾ ಇಲ್ಲ.
ಹಾಂ
ಹೀಗೆ ಹೋಗ್ತಾನೆ ಇದೆ ಅವರ್ಸು. ಬೇರೆ ಎಲ್ಲ ಶಾಟ್ ತೆಗೆಯೋದು, ಆ ಮಗು ಮಲಗಕ್ಕಾಯೋದು, ಬೇರೆ ಎಲ್ಲ ಶಾಟ್ ತೆಗೆಯೋದು, ಮಗು ಮಲಗಕ್ಕಾಯೋದು,
ಹಾಂ. ಬಿಟ್ಟು ಮಾಡೋ ಹಾಗೂ ಇಲ್ಲ, ಕಂಟಿನ್ಯೂಟಿ ಹೊರಟೋಗುತ್ತೆ.
ಆಗಲ್ಲ ಅದು.
ಹ್ಞೂ
ಕೊನೆಗೆ ನಾವು ನಮ್ಮಲ್ಲಿ ಕೆಲವರು ಇರ್ತಾರೆ ಸೆಟ್ನಲ್ಲಿ ವರ್ಕ್ ಮಾಡೋವಂಥವ್ರು, ಇವರು ಕರೆದು ಅಣ್ಣ ಒಂದು ಕೆಲಸ ಮಾಡೋಣ, ಆ ತಾಯಿನ ಕೇಳಿ ಒಂಚೂರು ಏನಾದರೂ ಬ್ರ್ಯಾಂಡಿ ಗಿಂಡಿ ಆ ಥರದ್ದು ಏನಾದರೂ ಕುಡಿಸ್ಬಿಟ್ರೆ ಮಗು ಮಲಗ್ಬಿಡುತ್ತೆ ಅಂತ.
ಹ್ಞೂ. ಹಾಂ. ಸರಿ ಸರಿ.
ಏಯ್ ಹುಚ್ಚಾಟಗಳೆಲ್ಲ ಆಡ್ಬಿಡ್ರಯ್ಯ, ಏನು ತಮಾಷೆ ನಾವೆಲ್ಲ ಅಂತ.
ಹಾಂ.
ಆ ತಾಯಿಗಳು ಇಲ್ಲ ನಾವು ಕೊಡ್ತೀವಿ ಯಾವಾಗಾದರೂ, ಕೆಮ್ಮು ಗಿಮ್ಮು ಬಂದಾಗ ಕೊಡಿ ಪರವಾಗಿಲ್ಲ ಅಂತ.
ಸರಿ ಸರಿ.
ಒಂಚೂರು ಕುಡಿಸಿ ನೋಡಿದ್ವಿ ಸರ್, ಮಲಗಲಿಲ್ಲ.
ಇನ್ನೊಂದು ಚೂರು ಕುಡಿಸ್ದೆ, ಇನ್ನೂ ಮಲಗಲಿಲ್ಲ. ಸ್ವಲ್ಪ ಜಾಸ್ತಿ ಆಗೋಯ್ತು ಓವರ್ ಡೋಸ್ ಅದು.
ಹಾಂ,
ಅದು ಮಲಗೋದ್ರ ಬದಲು ವೈಲ್ಡ್ ಆಗೋಯ್ತು ಮಗು. ಅದು
ಸರಿ ಸರಿ.
ಹಿಡಿಯೋಕ್ಕಾಗ್ತಿಲ್ಲ, ಓಡುತ್ತೆ, ಕೋಳಿ ಹೋಗ್ತಾ ಇದ್ರೆ ಕೋಳಿ ಹಿಡ್ಕೊಳಕ್ಕೆ ಹೋಗುತ್ತೆ, ಕತ್ಮುರಿಯೋಕೆ ಹೋಗುತ್ತೆ.
ಹಾಂ,
ಆಮೇಲೆ ಸುಮಾರು 3 ವರ್ಷ ಅಥವಾ 4 ವರ್ಷ ಇರ್ಬೋದು ಸರ್ ಅಷ್ಟೇ.
ಏನು ವಯಸ್ಸು ಮಗು? ಹಾಂ ಹಾಂ ಹಾಂ
ಹಾಂ, ಅದು ಕೊನೆಗೆ ಮಾಡಲಿಲ್ಲ ಶೂಟಿಂಗು, ಅವತ್ತು ಮಾಡೋಕ್ಕೆ ಆಗಲಿಲ್ಲ.
ಹಾಂ ಹಾಂ. ಹ್ಞೂ
ಪ್ಯಾಕಪ್ ಮಾಡಿ ತಿರ್ಗಾ ನೆಕ್ಸ್ಟ್ ಡೇ ಮತ್ತೆ ಅದನ್ನು ತಾಯಿಗೆ ಹೇಳಿ ಅದಕ್ಕೆ ಚೆನ್ನಾಗಿ ತಿನ್ನಿಸಿ ಮಾಡಿ ಮುಂಚೆನೇ ಊಟ ಮಾಡಿಸ್ಬಿಟ್ಟು ಮಲಗೋಂಗೆ ಮಾಡಿ ಮಾಡಿದ್ವಿ ಶೂಟಿಂಗ್ ಅದು.
ಹಾಂ ಹ್ಞೂ. ಬೆಟ್ಟದ ಹೂವು ಚಿತ್ರದಲ್ಲಿ balakrishna ಅವ್ರದ್ದು ಒಂದು ಒಳ್ಳೆಯ ಪಾತ್ರ.
ಹೌದು ಸರ್,
balakrishna ಅವರಿಗೆ ಕಿವಿ ಕೇಳಿಸಲ್ಲ, ಆದರೆ ಎಷ್ಟು ಅದ್ಭುತ ಕಲಾವಿದರು ಅಂದರೆ ಎಷ್ಟೋ ಜನಕ್ಕೆ ಅವ್ರಿಗೆ ಕಿವಿ ಕೇಳಿಸಲ್ಲ ಅಂದರೆ ನಂಬೋದೇ ಇಲ್ಲ ಜನ, ಪ್ರೇಕ್ಷಕರು ನಂಬೋದೇ ಇಲ್ಲ.
ಹೌದು ಹೌದು ಹೌದು.
ಯಾಕೆಂದರೆ ಅವರು ಎದುರು ಇರುವಂಥ ಪಾತ್ರಧಾರಿಯ ಒಂದು
ಹಾವಭಾವ ನೋಡ್ಕೊಂಡು ಮಾಡೋದು.
ಹಾವಭಾವವನ್ನು ನೋಡಿಕೊಂಡು ಅದೆಷ್ಟು ಚೆನ್ನಾಗಿ ನಿಭಾಯಿಸ್ತಾ ಇದ್ರು ಅಂದರೆ, ನೀವು ಅಬ್ಸರ್ವ್ ಮಾಡಿದ ಬಾಲಣ್ಣನವರ ಒಂದು ಗುಣಗಳನ್ನು ಹೇಳಿ.
ಹೌದು ಹೌದು. ನಾನು ಬಹುಶಃ ನಾನೇನ ಬಿಡ್ಲಾರಿಂದನೇ ಶುರು ಆಯಿತು ಅವ್ರ ಜೊತೆಲಿ ನಮ್ಮ ಒಡನಾಟ.
ಹಾಂ ಹಾಂ ಹಾಂ
ಆಮೇಲೆ ನನಗೆ ಅವರು ಯಾವತ್ತೂ ಹೆಸರಿಡು ಕರಿತಾ ಇರಲಿಲ್ಲ, ಘಟೋದ್ಗಜ ಅಂತ ಕರೆಯೋರು ನನ್ನ.
ಹಾಂ. ನಿಮ್ಮನ್ನು. ಹಾಂ,
ಯಾಕೆ ಅಂದರೆ ನಮ್ಮ ತಂದೆ ಭೀಮರಾವ್ ಅಂತ. ಸೊ ಅವರು
ಸರಿ ಸರಿ ಸರಿ. ಭೀಮನ ಮಗ ಘಟೋದ್ಗಜ.
ಘಟೋದ್ಗಜ ಅಂತ. ಆಮೇಲೆ ಬಹುಶಃ ಹೇಳ್ತಾರೆ, ನನ್ನ ಕೈಲಿ ಏಟು ತಿಂದೇ ಇರೋ ಒಬ್ಬ ಒಬ್ಬ ಸಹಾಯಕ ನಿರ್ದೇಶಕ ನೀನೇ ಕಣೋ ಅನ್ನೋರು.
ಹ್ಞೂ,
ಎಲ್ಲರೂ ಏಟು ತಿಂದಿದ್ದಾರೆ. ಯಾಕೆಂದರೆ ಅವ್ರಿಗೇನೋ ಇರಿಟೇಟ್ ಆಗೋಂಗೆ ಮಾತಾಡಿ ಅವ್ರ ಕಿವಿ ಕೇಳಿಸಲ್ಲ ಒಂದು ಅಡ್ವಾಂಟೇಜ್ ತೊಗೊಂಡು ಜೋರಾಗಿ ಹತ್ತಿರ ಹೋಗಿ ಹೇಳೋದು, ಸನ್ನೆ ಮಾಡಿ ತೋರಿಸೋದು, ಈ ಥರ ಮಾಡಿದಾಗ ಅವ್ರಿಗೆ ಇರಿಟೇಟ್ ಆಗ್ತಿತ್ತು.
ಹೌದೌದು. ಹಾಂ ಹ್ಞೂ ಹಾಂ ಹಾಂ
ಸೊ ಹಾಗಾಗಿ ಈವನ್ ಆಟೋ ಗಾಯತ್ರಿಗೂ ಒಂದು ಏಟು ಹೊಡೆದ್ಬಿಟ್ಟಿದ್ದಾರೆ ಅವರು ಕೋಪದಲ್ಲಿ.
ಹಾಂ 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 ಹಾಂ.
ಆ ಥರ ಕ್ಯಾರೆಕ್ಟ್ರು. ಬಟ್ ನನಗೆ ಮಾತ್ರ ಇಷ್ಟು ಸಿನಿಮಾಗಳಲ್ಲಿ ಮಾಡಿದಾಗಲೂ ಕೂಡ ಯಾವತ್ತೂ ಅವರು ಬೈಲೂ ಇಲ್ಲ, ನನಗೆ ಒಂದು ಏಟು ಹಾಕಲಿಲ್ಲ.
ಹ್ಞೂ ಹ್ಞೂ
ಹೆಗಲ ಮೇಲೆ ಕೈ ಹಾಕ್ಕೊಂಡೇ ನನ್ನ ಮಾತಾಡಿಸ್ತಾ ಇದ್ದಿದ್ದು, ಹೆಗಲ ಮೇಲೆ ಕೈ ಹಾಕ್ಕೊಂಡೇ ಡೈಲಾಗ್ ಓದಿಸ್ತಾ ಇದ್ದಿದ್ದು, ಎಲ್ಲ ತೋರಿಸ್ತಾ ಇದ್ದಿದ್ದು.
ಹ್ಞೂ
ಆಮೇಲೆ ನನ್ನ ಅವ್ರು ಏನು ಮಾಡೋರು ಅಂದರೆ ಡೈಲಾಗ್ ಲೈನ್ ತೋರಿಸ್ಬಿಟ್ಟು ನಾನು ಹೇಳಬೇಕು ಅವ್ರಿಗೆ.
ಹಾಂ
ಆ ಹೇಳಿದಾಗ ಅದನ್ನು ಕ್ಯಾಚ್ ಮಾಡಿಬಿಡ್ತಾರೆ. ಆಮೇಲೆ ಸಹಕಲಾವಿದರಿದ್ದಾಗ ಅವರೊಂದು ಮ್ಯಾನರಿಸಮ್ ಇದೆಯಲ್ಲ, ಎಲ್ಲ ನೋಡ್ತಾ ಇದ್ದಿದ್ದು, ಅದು ಅವ್ರಿಗೆ ಪ್ಲಸ್ಸು.
ಹ್ಞೂ
ಅದು ಯಾಕೆ ಅಂತಂದರೆ ಅವ್ರ ಡೈಲಾಗ್ ಆಯ್ತು ಅಂತ ಈಗ ಅಬ್ಸರ್ವ್ ಮಾಡಿ ಎತ್ಕೊಳ್ಳೋರು.
ಹಾಂ
ಆಮೇಲೆ ನಮಗೆ ಕೈ ಸನ್ನೆ ಮಾಡ್ಬೇಕು ಅವ್ರಿಗೆ, ಅವ್ರದ್ದಾಯ್ತು ಅಂದ ತಕ್ಷಣ ನಾವು ಕೈ ಸನ್ನೆ ಮಾಡ್ಬೇಕು, ನಮ್ಮ ಕಡೆ ಅಬ್ಸರ್ವ್ ಮಾಡೋರು.
ಹ್ಞೂ ಹ್ಞೂ ಹ್ಞೂ
ಅಸೋಸಿಯೇಟ್ ಡೈರೆಕ್ಟರ್ ಕಡೆ ಕೈನ ನೋಡ್ತಾ ಇರ್ತಾರೆ ಅವರು.
ಹಾಂ ಹಾಂ.
ಹಾಂ, ಹಿಂಗೆ ಎತ್ಕೊಳ್ಳಿ ಅಂದರೆ ಡೈಲಾಗ್ ಎತ್ಕೊಳ್ಳೋದು. ಸೊ ಇವೆಲ್ಲ ಅವ್ರ ಕ್ಯಾರೆಕ್ಟರಿಸ್ಟಿಕ್ಸ್ ಹಂಗಿದೆ ಅದು.
ಎತ್ಕೊಳ್ಳೋದು. ಹಾಂ
ಅದನ್ನು ನಮ್ಗೆ ಚೆನ್ನಾಗಿ ಅರಗಿಸ್ಕೊಂಬಿಟ್ಟಿದ್ವಲ್ಲ, ಹಾಗಾಗಿ ಅವ್ರು ಆ್ಯಕ್ಟ್ ಮಾಡೋಂಥ ಸಿನಿಮಾಗಳು ನಮಗೆ ಕೆಲಸ ಮಾಡಿದ್ದು ಕಲ್ತಿದ್ದೇ ಹೆಚ್ಚಾಯಿತು.
ಹ್ಞೂ ಹ್ಞೂ ಹ್ಞೂ
ಕೆಲಸ ಮಾಡೋದಕ್ಕಿಂತ ಅವರಿಂದ ಕೆಲಸ ಕಲ್ತ್ವಿ ಅಂತ ಹೇಳ್ಬೋದು ನಾವು.
ಹ್ಞೂ ಹ್ಞೂ ಹ್ಞೂ
ಈ ಬೆಟ್ಟದೂನಲ್ಲಿ ಅದೇ ಪ್ರಾಬ್ಲಮ್ ಆಗಿದ್ದು ನನಗೆ. ಏನಾಯ್ತು ಅಂದರೆ ಹಾಡು ಇದೆ ಅಂದ ತಕ್ಷಣ ಒಂಥರ ಅಪ್ಸೆಟ್ ಆಗಿಬಿಟ್ರು ಅವರು.
ಹ್ಞೂ ಹ್ಞೂ
ನನಗೆ ಕಿವಿ ಕೇಳಿಸಲ್ಲ, ನಾನು ಸೌಂಡ್ ಕೇಳ್ಕೊಂಡು ನಾನು ಹಂಗೆ ಆ್ಯಕ್ಟ್ ಮಾಡ್ಬೇಕು, ನನಗೆ ಹೇಳಿರಲಿಲ್ಲ ಸಾಂಗ್ ಇದೆ ಅಂಥೇಳಿ, ಮಾಡಲ್ಲ ಅಂದ್ಬಿಟ್ರು.
ಹಾಂ ಹಾಂ
ಆಮೇಲೆ varadappa ಅವ್ರನ್ನ ಕೂಡ್ಸ್ಕೊಂಡು ಮಾತಾಡಿ ಸಾಂಗ್ ಒಂಚೂರು ಮುಂದಕ್ಕೆ ಹಾಕೋತೀವಿ ಅಂದ್ಬಿಟ್ಟು ಡೈಲಿ ಕೃಷ್ಣ ನಾನು ಇಬ್ಬರೂ, ಅವನೊಂದು 1 ಅವರು ನಾನೊಂದು 1 ಅವರು ಕೂತ್ಕೊಂಡು ಅವ್ರಿಗೆ ಸಾಂಗು ಹಾಕಿ ಸೌಂಡ್ ಹಾಕಿ ನಾನು ಆ್ಯಕ್ಟ್ ಮಾಡಿ ತೋರಿಸ್ಬೇಕು ಅವ್ರಿಗೆ ಮೇಲ್ಗಡೆ ಲೈನ್ ಯಾವ ಥರ ಇದೆ ಅಂತ.
ಹ್ಞೂ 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 ಹಾಂ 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 ಹಾಂ
ಪಟ್ಟೆ ಹುಲಿ ಬಲು ಕೆಟ್ಟ ಹುಲಿ ಕಾಡಲ್ಲಿ ಬರುತ್ತಿತ್ತು, ಹಿಂಗಂದರೆ ಆ ಲೈನ್ ಹಂಗಿದೆ ಅಂತ ಅವ್ರಿಗೆ ಭಾವನೆ ಹೋಗೋದು.
ಹ್ಞೂ ಹ್ಞೂ
ಸೊ ಹಾಗೆ ಅವ್ರನ್ನ ಟ್ರೈನ್ ಅಪ್ ಮಾಡ್ತೀವಿ 3 ದಿವಸ ಮಾಡಿ ಕೊನೆಗೆ ಪಕ್ಕದಲ್ಲಿ ಕೂತ್ಕೊಂಡು ಸನ್ನೆ ಮಾಡಿದ್ದು, ಯಾವ ಲೈನ್ ಅಂತ ತೋರಿಸ್ತಾ ಇದ್ದೆ, ಈ ಲೈನ್ ಬರುತ್ತೆ ಈಗ ಅಂತ.
ಹ್ಞೂ ಹ್ಞೂ ಹ್ಞೂ
ಆ ಲೈನ್ ಬರ್ತಿದ್ದ ನಾನು ಆ್ಯಕ್ಟ್ ಮಾಡೋಕ್ಕೆ ಶುರು ಮಾಡೋರು.
ಹ್ಞೂ ಎಂಥ ಅದ್ಭುತ ಕಲಾವಿದ. ಎಲ್ಲೋ ಒಂದು ಕಡೆ ಅನಿಸುತ್ತೆ ಅವರಿಗೆ ಈ ಲಿಪ್ ರೀಡಿಂಗ್ ಅಂತಾರಲ್ಲ, ತುಟಿ ಚಲನೆಯನ್ನು ನೋಡೇ ಏನು ಮಾತಾಡ್ತಾರೆ ಅನ್ನೋದನ್ನು ಅಬ್ಸರ್ವ್ ಮಾಡೋ ಶಕ್ತಿ ಇರುತ್ತೆ ಕೆಲವರಿಗೆ ಅಂತ.
ಹಾಂ, ಹೌದೌದು, ಹೌದು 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 ಹೌದು. ಅದರಲ್ಲೂ ಭಾಗ್ಯಲಕ್ಷ್ಮಿ ಬಾರಮ್ಮಲ್ಲಂತೂ ಅಣ್ಣವ್ರದ್ದು ಅವ್ರದ್ದು ಕಾಂಬಿನೇಷನ್ನು, ಕಿತಾಪತಿ ಕ್ಯಾರೆಕ್ಟರ್ ಎರಡು.
ಹ್ಞೂ ಹ್ಞೂ ಆಹಾ ಹಾಂ
ಅದು ಒಳ್ಳೆ ಸನ್ನಿವೇಶಗಳು. ಇವ್ರ ಸೈಕಲ್ಲು, ಅವ್ರ ಸೈಕಲ್ಲು, ಇವ್ರ ಸೈಕಲ್ ಅಲಂಕಾರ ಬೇಕು, ಈ ಥರದ್ದೆಲ್ಲ ಇತ್ತಲ್ಲ.
ಹ್ಞೂ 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 ಹೌದು
ಸೊ ಕಿವಿ ಕೇಳಿಸ್ದಿರನೇ ಆಮೇಲೆ ಅಲ್ಲಿ ಅಶೋಕ್ ಹೋಟೆಲ್ ಮಾಡಿ ಶೂಟಿಂಗ್ ಪೂರ್ತಿ ಆ ಮಗುನ ಚೇಸ್ ಮಾಡೋ ಕ್ಯಾರೆಕ್ಟರ್ ಇದೆಯಲ್ಲ, ಅದು ಎಂಥ ಪಾತ್ರ ಅವ್ರಿಗೆ ಅಂತಂದರೆ ನಮಗೆಲ್ಲ ಜೀವನದಲ್ಲಿ ಅದೇ.
ಹೌದು ಹೌದು ಹೌದು. ಹ್ಞೂ ಹ್ಞೂ
ನಮ್ಮ ಸ್ಕೂಲ್ ಅಂದರೆ ಅದು ನಮಗೆ ಆಕ್ಸ್ಫರ್ಡ್ ಸ್ಕೂಲ್ ಅಂತ ಏನು ಡಿಕ್ಷನರಿ ಅಂತಾರಲ್ಲ, ಆ ಥರ ನಮ್ಗೆ ಅದೊಂಥರ ಇದ್ದಿದ್ದ ಹಾಗೆ.
ಹೌದೌದು. ಹ್ಞೂ ಹ್ಞೂ ಭಾಳ ಜನ ವೀಕ್ಷಕರು balakrishna ಅವ್ರ ಬಗ್ಗೆ ಹೇಳ್ತಾ ಇರ್ತಾರೆ, ವಿಶ್ವಮಟ್ಟದ ಕಲಾವಿದರು, ಬಹುಶಃ ಬೇರೆ ಚಿತ್ರರಂಗದಲ್ಲಿ ಇದ್ದಿದ್ದಿದ್ರೆ ಇನ್ನೂ ಎಂಥ ಎತ್ತರಕ್ಕೆ ಏರ್ತಾ ಇದ್ರೋ ಗೊತ್ತಿಲ್ಲ ಅಂತ.
ಹಾಂ,
ಒಂದು ರೀತಿಯಲ್ಲಿ ಅದು ಕೂಡ ನಮ್ಮ ಕನ್ನಡಿಗರ ಪುಣ್ಯ, ಅಂಥ ಒಬ್ಬ ಕಲಾವಿದರು ನಮ್ಮ ಭಾಷೆಯಲ್ಲಿ ಇದ್ದರು ಅನ್ನೋದು ಒಂದು ರೀತಿಯಲ್ಲಿ ನಮ್ಮ ಪುಣ್ಯ ಅದು.
ಹೌದು, ಖಂಡಿತ ಸರ್, ಖಂಡಿತ. ಅಶ್ವಥ್ ಅವರು
Raj Kumar ಹಾಗೂ balakrishna ಅವರ ಒಡನಾಟ ಹೇಗಿತ್ತು?
ಭಾಳ ಒಳ್ಳೆ ಒಡನಾಟ ಸರ್ ಅವ್ರದ್ದು.
ಹಾಂ
ಯಾವಾಗಲೂ ತಮಾಷೆ ಸೆಟ್ಟಲ್ಲಿ ತಮಾಷೆ ಆಗಿರೋರು.
ಹಾಂ ಹಾಂ
ಇವರು ಅವರು ರೇಗಿಸ್ಕೊಳ್ಳೋದು, ಅವ್ರು ಇವರು ರೇಗಿಸ್ಕೊಳ್ಳೋದು.
ಹ್ಞೂ ಹ್ಞೂ
ಬಹುಶಃ ಅವರು ಗುಬ್ಬಿ ಕಂಪ್ನಿಯಿಂದ ಅಥವಾ ಆ ನಾಟಕ ರಂಗದಿಂದ ಬಂದಂಥ ಒಡನಾಟ ಏನಿರುತ್ತು ಅಂತಂದರೆ ಇಬ್ಬರು
ಅಲ್ಲ, ಒಂದು ರೀತಿಲಿ balakrishna ಅವರು Raj Kumar ಅವರಿಗೆ ಪಾಠ ಹೇಳಿಕೊಟ್ಟ ಗುರು, ಜೊತೆಗೆ ಹೊಡೆದಿದ್ದಾರೆ ಬೇರೆ, ಕಪಾಳ ಮೋಕ್ಷನೂ ಮಾಡಿದ್ದಾರೆ.
ಹಾಂ ಹೊಡೆದಾರೆ. ಹಾಂ,
ಆದರೂ ಮುಂದೆ ಇಬ್ಬರು ಒಡನಾಟ ಬಹಳ ಚೆನ್ನಾಗಿತ್ತು.
ಹಾಗಾಗಿ ತುಂಬ ಚೆನ್ನಾಗಿತ್ತು. ಬಂದ ತಕ್ಷಣ ಅವರು ಆ ಗಲ್ಲ ಹಿಡ್ಕೊಂಡು ಅವರಿಬ್ಬರು ಮಾತಾಡ್ಕೊಳ್ಳೋದು ಇದು ನಮಗೆ ಈ ಥರನೂ ಇರುತ್ತಾ ಕಲಾವಿದರಲ್ಲಿ.
ಹ್ಞೂ ಹಾಂ ಹಾಂ
ಆಮೇಲೆ ಈ ಭಾವನೆಗಳು ಒಂದು ತಂದೆ ಮಗನ ಥರ ನಡ್ಕೊಳ್ಳೋರು ಸೆಟ್ಟಲ್ಲಿ ಅವರು.
ಹಾಂ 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 balakrishna ಅವರ ರೀತಿಯಲ್ಲಿಯೇ Raj Kumar ಅವರಿಗೆ ಒಂದು ರೀತಿ ತಂದೆ ಸಮಾನರಾಗಿದ್ದವರು. ಅವರ ಇಬ್ಬರ ವಯಸ್ಸಿನ ಅಂತರ ಬರೀ 4 ವರ್ಷ ಅಷ್ಟೇ, ಅಶ್ವಥ್ ಹಾಗೂ Raj Kumar ಅವ್ರದ್ದು. ಆದರೂ ಒಂದು ರೀತಿಯಲ್ಲಿ ಫಾದರ್ಲಿ ಫೀಲಿಂಗ್ ಇತ್ತು ಅವ್ರ ಬಗ್ಗೆ. ಅಶ್ವಥ್ ಅವ್ರ ಜೊತೆನೂ ನೀವು ಕೆಲಸ ಮಾಡಿದ್ದೀರಲ್ಲ, ಅವರ ಕೆಲಸದ ರೀತಿ ಹೇಗಿತ್ತು?
ಹೌದು ಹೌದು. ಇವರೆಲ್ಲ ಏನಂದರೆ Raj Kumar ಅವರು, ಅಶ್ವಥ್ ಅವರು, balakrishna ಅವರು, ಇವೆಲ್ಲರೂ ಒಂದು ಸಮ್ಮಿಲನ ಇದೆಯಲ್ಲ, ಅದೇ ಒಂದು ಕುಟುಂಬದ ವಾತಾವರಣ ಇರೋದು ಯಾವಾಗಲಲ್ಲಿ.
ಹ್ಞೂ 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 ಹ್ಞೂ
ಅಂದರೆ ಈ ತಂದೆ ಅಂದರೆ ತಂದೆನೇ.
ಹಾಂ
ಆ ಪಾತ್ರಗಳನ್ನು ನೋಡುವಾಗ ಅವರು ಬೇರೆ ಭಾವನೆಗಳೇ ಬರಲ್ಲ. ಸೊ ಒಡನಾಟ ಜೊತೆಗೆ ಆ ಪಾತ್ರಗಳಲ್ಲಿ ಜೀವ ತುಂಬ್ತಾಯಿದ್ರು ಅವರು.
ಹ್ಞೂ ಹಾಂ
ನಾವು ಕೆಲಸ ಮಾಡೋದು ನಾನಿನ್ನ ಬಿಡ್ಲಾರೇನಲ್ಲಿ ಅಶ್ವಥ್ ಅವರು ಇದ್ದರು ಆ್ಯಕ್ಚುಲಾಗಿ.
ಹೌದು.
ಆಮೇಲೆ ಧ್ರುವತಾರೆಯಲ್ಲಿದ್ದರು, ಭಾಗ್ಯಲಕ್ಷ್ಮಿ ಬಾರಮ್ಮಲ್ಲಿದ್ದರು.
ಹ್ಞೂ ಹ್ಞೂ ಇದ್ದರು.
ಸೊ ಅವರು ಕೂಡ ನನ್ನ ಕಡೆ ನಮ್ಮ ತಂದೆಯವರು ಒಂದು ಪ್ಲಸ್ ನನಗೆಲ್ಲ ಕಡೆನೂ. ಏನಂದರೆ ಭೀಮರಾವ್ ಮಗ ಭೀಮರಾವ್ ಮಗ ಅನ್ನೋದೊಂದು, ಆಮೇಲೆ ನನ್ನ ಕೆಲಸದ ಬಗ್ಗೆ ಎರಡು ಇದರಿಂದ ಎಲ್ಲರೂ ನನಗೆ ಹೆಚ್ಚು ಪ್ರೀತಿಸೋರು ಜಾಸ್ತಿ.
ಹ್ಞೂ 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 ಹ್ಞೂ
ನನ್ನ ರಾಮಮೂರ್ತಿ ಅಂದರೆ ಒಂಥರ ನಮ್ಮ ಹುಡುಗ ಅನ್ನೋ ಒಂದು ಫೀಲ್ ಇತ್ತಲ್ಲ. ಸೊ ಹಾಗಾಗಿ ಎಲ್ಲರ ಜೊತೆ ಕೆಲಸ ಮಾಡೋಕ್ಕೆ ನನಗೆ ಅನುಕೂಲ ಆಯಿತು.
ಹ್ಞೂ ಹ್ಞೂ
ಆಮೇಲೆ ಅಶ್ವಥ್ ಅವ್ರ ಬಗ್ಗೆ ಹೇಳಬೇಕಾದ್ರೆ ಅವ್ರು ಯಾವುದೂ ಸೀರಿಯಲ್ಲೇ ಮಾಡಿರಲಿಲ್ಲ.
ಹ್ಞೂ
ನನ್ನ ಸೀರಿಯಲ್ ಆ್ಯಕ್ಟ್ ಮಾಡ್ತೀರಾ ಅಂತ ಕೇಳಿದ ತಕ್ಷಣ ನೀನು ಮಾಡ್ತಾ ಇದೀಯ ಅಂತ ನಾನು ನನ್ನ ಸೀರಿಯಲ್ ಆ್ಯಕ್ಟ್ ಮಾಡ್ತೀನಿ ಅಂತ ಮಾಡಿದ್ರು. ಒಂದು
ಹಾಂ, ಯಾವುದು?
ದೂರದರ್ಶನಕ್ಕೆ ಮಾಡಿದ್ದೆ, ಅದು ಹೆಸರು ಮರ್ತೋಗ್ಬಿಟ್ಟಿದ್ದೀನಿ.
ಹ್ಞೂ ಹಾಂ ಹ್ಞೂ ಹ್ಞೂ
ಪಾಪ ಒಂದೇ ಸೀರಿಯಲ್ ಅವ್ರು ಆ್ಯಕ್ಟ್ ಮಾಡಿದ್ದು. ಅದು ನನ್ನ ಜೀವನದಲ್ಲಿ ಮರೆಯೋಕ್ಕಾಗದೇ ಇರೋಂಥ ಒಂದು ಇದು. ಯಾಕಂದರೆ ನನ್ನ ಕೆಲಸದ ಬಗ್ಗೆ ಅವ್ರಿಗೆ ಇದ್ದಿದ್ದು ಗೌರವ, ಒಂದು ಸೀರಿಯಲ್ ಆ್ಯಕ್ಟ್ ಮಾಡಿಸ್ತದೆ ಅವರು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ. ರಾಮಮೂರ್ತಿಯವರೇ, ನೀವು ಸಹಾಯಕ ನಿರ್ದೇಶಕರಾಗಿ ಸಾಕಷ್ಟು ಕೆಲಸ ಮಾಡಿರೋ ಅನುಭವಗಳನ್ನು ಈಗ ಹೇಳ್ತಾ ಇದ್ದೀರಲ್ಲ, ಸಹಾಯಕ ನಿರ್ದೇಶಕರ ಪಾತ್ರ ಎಷ್ಟಿರ್ತಾ ಇತ್ತು ಅವತ್ತಿಗೆ ಒಂದು ಸಿನಿಮಾದಲ್ಲಿ?
ಸಿನಿಮಾದಲ್ಲಿ ಸಹಾಯಕ ನಿರ್ದೇಶಕನ ಪಾತ್ರ ಹೇಗೆ ಅಂತಂದರೆ ಕ್ಲ್ಯಾಪಿಂದ ಶುರುವಾಗುತ್ತೆ ಸರ್.
ಹ್ಞೂ ಹ್ಞೂ
ಈಗ ಕ್ಲ್ಯಾಪನ್ನು ಅಳವಡಿಕೆನೇ ಇಲ್ಲ, ಯಾಕಂದರೆ ಡಿಜಿಟಲ್ ಆಗೋಗಿದ್ದಂದ್ರೆ ಎಲ್ಲವೂ ಕ್ಯೂ ಶೀಟ್ಸ್ ತೊಗೊಂಬಿಟ್ಟು ಅದನ್ನು ಕ್ಯೂ ಬರ್ಕೊಂಬಿಟ್ರೆ ಆಗೋಯ್ತು ಅಂತ.
ಹಾಂ ಹಾಂ ಹ್ಞೂ
ಅವಾಗ ಕ್ಲ್ಯಾಪ್ ಯಾತಕ್ಕೆ ಕೊಡ್ತಾಯಿದ್ರು? ಕ್ಲ್ಯಾಪ್ ಒಬ್ಬ ಸಹಾಯಕ ನಿರ್ದೇಶಕ ಎಷ್ಟು ಹೆಲ್ಪ್ ಆಗ್ತಿತ್ತು ಅಂದರೆ, ಲೆನ್ಸ್ ಹಾಕಿದಾಗ ಕ್ಲ್ಯಾಪ್ನ ಅಂತರ ಇದೆಯಲ್ಲ, ಆ ಕ್ಲ್ಯಾಪ್ನ ಅಂತರದಲ್ಲಿ ಯಾವ ಲೆನ್ಸ್ ಹಾಕಿದ್ದಾರೆ, ಏನು ಗೇಜ್ ಇರುತ್ತೆ, ಆ ಲೆಂತ್ ಯಾತಕ್ಕೆ ಇಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಿತ್ತು.
ಹ್ಞೂ
ಆಮೇಲೆ ಸೌಂಡ್ ಕ್ಲ್ಯಾಪ್ ಕೊಡುವಂತೂ ಸಹಾಯಕ ನಿರ್ದೇಶನ ಇನ್ನೂ ಟೆಸ್ಟ್ ಅದು ಒಂಥರ, ಯಾಕಂದರೆ ಲೈಟ್ಸ್ ಎಲ್ಲ ಸುತ್ತ ಇಟ್ಬಿಡೋರು ಅವಾಗ, ಅದರಲ್ಲಿ ಶ್ಯಾಡೋ ಬರ್ದಂಗೆ ನಾವು ಕ್ಲ್ಯಾಪ್ ಹೊಡೆದು ಹೋಗಬೇಕಾಗಿತ್ತು.
ಹ್ಞೂ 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 ಹ್ಞೂ
ಸೊ ಕಣ್ಣ ಹತ್ರ ಕ್ಲ್ಯಾಪ್ ಹೊಡಿಬೇಕು. ಕಣ್ಣ ಹತ್ರ ಅಂದರೆ ಕ್ಲ್ಯಾಪು ಫಸ್ಟು ಕ್ಲ್ಯಾಪ್ನ ಬೋರ್ಡ್ ಏನಿದೆ ಆ ನಂಬರ್ ಕಾಣೋದು ಇಲ್ಲಿರಬೇಕು, ತುಟಿ ಹತ್ರ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಇಳಿಸಿ ಕ್ಲ್ಯಾಪ್ನ ಹೊಡೆಯುವಾಗ ಕಣ್ಣ ಹತ್ರ ಹೊಡಿಬೇಕು.
ಹ್ಞೂ
ಸೊ ಹೀಗೆ ಸಿಂಕನೈಸ್ ಆಗೋದು, ಸೌಂಡ್ ಸಿಂಕನೈಸೇಷನ್ನು ಆದಾಗ ಈಗ ವೈಡ್ ಲೆನ್ಸ್ ಹಾಕಿದಾಗ ಕ್ಲ್ಯಾಪ್ ಹತ್ರ ಕೊಡಬೇಕು, ಯಾಕಂದರೆ ವೈಡ್ ಲೆನ್ಸ್ ಹಾಕಿದಾಗ ಲಾಂಗ್ ಶಾಟ್ ಇರುತ್ತೆ.
ಹೌದು.
ಲಾಂಗ್ ಶಾಟ್ ಇದ್ದಾಗ ಕ್ಲ್ಯಾಪ್ ಕಾಣಲ್ಲ, ದೂರ ಕೊಟ್ಟರೆ ಹತ್ರ ಕೊಡಬೇಕು. ಕ್ಲೋಸ್ ಇದ್ದಾಗ ಆರ್ಟಿಸ್ಟ್ ಹತ್ರ ಕೊಡಬೇಕು, ಕ್ಯಾಮ್ರಾ ಹತ್ರ ಕೊಟ್ಟರೆ ಔಟ್ ಫೋಕಸ್ ಇರುತ್ತೆ. ಇವೆಲ್ಲವೂ ಒಂದು ಸ್ಟಡಿ ಮೆಟೀರಿಯಲ್ ಅವಾಗ ಕ್ಲ್ಯಾಪ್ ಅನ್ನೋದು. ಆಮೇಲೆ ಯಾತಕ್ಕೆ ನಂಬರ್ ಕೊಡ್ತಿದ್ವಿ, ಅದು ಎಡಿಟಿಂಗ್ ಪರ್ಪಸ್ಸು. ಸೊ ಅದ್ರಲ್ಲಿ ಕ್ಲ್ಯಾಪ್ ಯಾಕೆ ಹೊಡಿತಿದ್ವಿ, ಸೌಂಡ್ ಸಿಂಕನೈಸೇಷನ್ನು. ಸೊ ಆ ಟ್ರ್ಯಾಕ್ ನೋಡಿ ಎಡಿಟರ್ ಸಿಂಕನೈಸ್ ಮಾಡ್ಕೋತಾ ಇದ್ರು, ಸೌಂಡ್ ಇಲ್ಲಿಂದ ಶುರುವಾಗುತ್ತೆ, ಕ್ಲ್ಯಾಪ್ ಸೌಂಡ್ ಇದು, ಸೊ ಡೈಲಾಗ್ ಇಲ್ಲಿಂದ ಶುರುವಾಗುತ್ತೆ ಅಂತ. ಸೊ ಇವೆಲ್ಲವೂ ಒಬ್ಬ ಸಹಾಯಕ ನಿರ್ದೇಶಕನ ಪರ್ಫೆಕ್ಷನ್ಗೆ ದಾರಿ ಆಗೋಂಥದ್ದು ಟೆಕ್ನಿಕ್ಗಳು ಅದೆಲ್ಲ. ಸೊ ಆ ಟೆಕ್ನಿಕ್ಗಳಲ್ಲಿ ಕೆಲಸ ಮಾಡಿದಾಗ ಏನಾಗುತ್ತೆ, ಲೆನ್ಸಿಂದ ಹಿಡಿದು ಪ್ರತಿಯೊಂದು ತಿಳಿತಾ ಹೋಗ್ತಾನೆ ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟ್ರು.
ಹ್ಞೂ
ಈಗ ಅದು ಅವ್ರಿಗೆಲ್ಲ ಈಗಿನವ್ರಿಗೆ ಅದು ಮಿಸ್ ಆಗ್ತಾಯಿದೆ ಅಷ್ಟೇ. ಜಸ್ಟ್ ಬಂದ ತಕ್ಷಣವೇ ಯಾವ ಲೆನ್ಸ್ ಇರುತ್ತೆ ಏನು ಅದು ಕೇಳೋಕ್ಕೂ ಹೋಗಲ್ಲ, ನೋಡೋಕ್ಕೂ ಹೋಗಲ್ಲ ಅಷ್ಟೇ.
ಹಾಂ ಹಾಂ ಹ್ಞೂ ಸಹಾಯಕ ನಿರ್ದೇಶಕರು ಎಷ್ಟು ಜನ ಇರ್ತಾಯಿದ್ರು ಒಂದು ಸಿನಿಮಾಗೆ?
4 ಜನ ಯೂಶ್ವಲ್ ಆಗಿ ಇದ್ದೇ ಇರೋರು.
ಹ್ಞೂ ಹ್ಞೂ ಹ್ಞೂ
ಒಬ್ಬರು ಕ್ಲ್ಯಾಪ್ಗೆ ಅಂತ, ಒಬ್ಬರು ಕಾಸ್ಟ್ಯೂಮ್ ಕಂಟಿನ್ಯೂಟಿಗೆ, ಒಬ್ಬರು ಆ್ಯಕ್ಷನ್ ಕಂಟಿನ್ಯೂಟಿಗೆ.
ಹ್ಞೂ ಹ್ಞೂ ಹಾಂ ಹಾಂ
ಆ್ಯಕ್ಷನ್ ಕಂಟಿನ್ಯೂಟಿ ಮಾಡೋರು ಅಥವಾ ಕಾಸ್ಟ್ಯೂಮ್ ಕಂಟಿನ್ಯೂಟಿ ಮಾಡೋರು ಎಡಿಟಿಂಗ್ ರಿಪೋರ್ಟ್ ಬರ್ಕೊಳ್ಳೋಕ್ಕೆ, ಇಬ್ಬರಲ್ಲಿ ಯಾರಾದರೂ ಒಬ್ಬರು.
ಹ್ಞೂ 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 ಹ್ಞೂ
ಕ್ಲ್ಯಾಪ್ ಬಾಯಿ ಕ್ಲ್ಯಾಪ್ ಕೊಟ್ಟು ಕಲಾವಿದರನ್ನ ಕರೆಯೋದಕ್ಕೆ, ಮಾಡೋದಕ್ಕೆ, ಅಂಥದಕ್ಕೆ ಏನಾದ್ರು ಸೆಟ್ ಮೆಟೀರಿಯಲ್ಸ್ ಮಾಡ್ಕೊಳ್ಳೋದಕ್ಕೆ, ಇದಕ್ಕೆಲ್ಲ ಮೇಲ್ಪಟ್ಟು ಅಸೋಸಿಯೇಟ್ ಡೈರೆಕ್ಟರ್ ಅಂತ ಇರೋರು.
ಹ್ಞೂ ಹ್ಞೂ ಹ್ಞೂ
ಸೊ ಅವ್ರ ಗೈಡೆನ್ಸಲ್ಲಿ ಇವ್ರುಗಳು ಕೆಲಸ ಮಾಡೋವಂಥದ್ದು 4 ಜನ ಮಿನಿಮಮ್ ಇರೋರು.
ಹ್ಞೂ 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 ಹ್ಞೂ
ಈಗಲೇ ನಾವು ನೋಡ್ತಾ 10 ಜನ 11 ಜನ ಇರ್ತಾರೆ.
ಹೌದು.
ಈಸಿಯಾಗಿರೋ ಕಾಲದಲ್ಲಿ 10-11 ಜನ, ಕಷ್ಟ ಇರೋ ಕಾಲದಲ್ಲಿ 4 ಜನ.
ಹಾಂ, ಆ 4 ಜನದ ಕೆಲಸ ನಿಮಗೆ ಸ್ಕ್ರಿಪ್ಟು ಅಪ್ರೂವಲಿಂದ ಹಿಡಿದು ಕೊನೆಗೆ ಸಿನಿಮಾ ಫಸ್ಟ್ ಪ್ರಿಂಟ್ ಬರೋವರೆಗೂ ಕೆಲಸ ಇರ್ತಾ ಇತ್ತಾ ಸಹಾಯಕರಿಗೆ?
ಇಲ್ಲ, ಅಸೋಸಿಯೇಟ್ ಡೈರೆಕ್ಟರ್ಗೆ ಮಾತ್ರ ಇರೋದು ಅಷ್ಟೇ.
ಹಾಂ ಹಾಂ ಹಾಂ
ಮಿಕ್ಕಿದವ್ರಿಗೆ ಶೂಟಿಂಗ್ ಆದಮೇಲೆ ಅಷ್ಟು ಕೆಲಸ ಇರ್ತಿರ್ಲಿಲ್ಲ.
ಹಾಂ ಹಾಂ ಹಾಂ
ಯಾಕಂದರೆ ಅವರು ಇನ್ನೊಂದು ಸಿನಿಮಾ ಹೋಗೋದು ಏನು ಇದೇನಿಲ್ಲ, ಬೇಕಾಗಿಲ್ಲ.
ಹಾಂ, ಅದೇನು ಅವರೇನು ಕಾಸ್ಟ್ಯೂಮ್ ಕಂಟಿನ್ಯೂಟಿ, ಆ್ಯಕ್ಷನ್ ಕಂಟಿನ್ಯೂಟಿ ಅದೇನು ಬೇಕಿಲ್ವಲ್ಲ. ಹ್ಞೂ ಹ್ಞೂ
ಸೊ ಹಾಗಾಗಿ ಅಸೋಸಿಯೇಟ್ ಡೈರೆಕ್ಟರ್ ಮಾತ್ರ ಕೊನೆ ಹಂತದವರೆಗೂ ಇರಬೇಕಾಗ್ತಿತ್ತು.
ಹಾಂ ಹಾಂ ಹಾಂ. ಸಂಬಳ ಹೇಗಿರ್ತಾ ಇತ್ತು ಸಹಾಯಕ ನಿರ್ದೇಶಕರಿಗೆ ಆವಾಗ?
ಆವಾಗ ನಮಗೆಲ್ಲ ತಿಂಗಳ ಸಂಬಳದಲ್ಲೇ ಇದ್ದಿದ್ದು ಆ ಕಂಪ್ನಿಯಲ್ಲಿ ಇದ್ದಾಗ.
ಹಾಂ ಹಾಂ ಹಾಂ.
ಆಮೇಲೆ ಜಯರಾಮ್ ಅವ್ರ ಹತ್ರ, ಆಮೇಲೆ ಅಣ್ಣವ್ರ ಕಂಪ್ನಿಲಿ ನಾನು ಯಾವಾಗ ಶುರು ಮಾಡಿದೆ, ಕಾಮನ್ ಬಿಲ್ಲು ಆದಮೇಲೆ ಧ್ರುವತಾರೆ ಇದೆಲ್ಲ ಆ ಕಂಪ್ನಿಯಿಂದ ಶುರು ಮಾಡಿದಾಗ ಆವಾಗ ಸಿನಿಮಾಗೆ ಇಷ್ಟು ಅಂತ.
ಹ್ಞೂ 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 ಹ್ಞೂ
ಅಲ್ಲಿ ಏನಂತಂದರೆ ನಮಗೆ ಇಷ್ಟೊಂದು ಫಿಕ್ಸ್ ಮಾಡಿದ್ರೆ ಆವಾಗ ಅವಾಗ ಕೊಟ್ಬಿಡೋರು, ಈ ಸಿನಿಮಾಗೆ ಇಷ್ಟು ತೊಗೊಳಪ್ಪ, ಈ ಸಿನಿಮಾಗೆ ಇಷ್ಟು ತೊಗೊಳಪ್ಪ ಅಂತ.
ಹ್ಞೂ ಹ್ಞೂ
ಸೊ ನಾವು ಆ ಕಂಪ್ನಿನಲ್ಲಿ ಕೇಳ್ತಾನೂ ಇರಲಿಲ್ಲ, ಸಫಿಷಿಯೆಂಟಾಗಿರೋದಲ್ಲ.
ಹ್ಞೂ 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 ಹ್ಞೂ
ಸೊ ಈ ಆಮೇಲೆ ಹೊರಗಡೆ ಮಾತಾಡೋ ಕೇಳಿ, ನೀ ಅಲ್ಲ ಆ ಕಂಪ್ನಿಲಿ ಇದೆಯಪ್ಪ ನಿಮ್ಗೇನು ಕಮ್ಮಿ ಅನ್ನೋರು ಹೊರಗಡೆ ಮಾತಾಡೋರು ಅಷ್ಟೇ ಹೊರತು ನಮ್ಗೆ ತೃಪ್ತಿಕರವಾಗಿತ್ತು ಬಿಡಿ ಆವಾಗ.
ಹಾಂ ಹ್ಞೂ
ಆಮೇಲೆ ನಾವು ಹೊರಗಡೆ ಶುರು ಮಾಡಿದಾಗ ನಾವು ಹೊರಗಡೆ ಎಲ್ಲೂ ಮಾಡಲೂ ಇಲ್ಲ. ನಮಗೆ ಸಿನಿಮಾ ಸಂಭಾವನೆ, ಸಿನಿಮಾಗೆ ಒಬ್ಬ ಸಹಾಯಕ ನಿರ್ದೇಶಕನಿಗೆ ಸಹ ನಿರ್ದೇಶಕನಿಗೆ ಇಷ್ಟಿರುತ್ತೆ ಅನ್ನೋ ಸಂಭಾವನೆ ನಾವು ಕೇಳೇ ಇಲ್ಲ ಇನ್ಫ್ಯಾಕ್ಟ್.
ಹ್ಞೂ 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 ಹ್ಞೂ. ಆವಾಗ ಈ ಎಡಿಟಿಂಗ್ ಪ್ರೋಸೆಸ್ ಹೇಗೆ ನಡೀತಾ ಇತ್ತು?
ಸರ್, ಎಡಿಟಿಂಗ್ ಪ್ರೋಸೆಸ್ ಹೇಗೆ ಅಂತಂದರೆ, ಫಸ್ಟು ಶೂಟ್ ಮಾಡಿದ ದಿವಸ ಫಸ್ಟು ಡೇದೇನಿದೆ ಅದಷ್ಟು ಇಮ್ಮಿಡಿಯೇಟ್ ಲ್ಯಾಬಿಗೆ ಕಳಿಸ್ತಾ ಇದ್ವಿ ನಾವು.
ಹ್ಞೂ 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 ಹ್ಞೂ
ಡೆವಲಪ್ ಆದಾಗ ಅಲ್ಲಿ ಗ್ರೇಡರ್ ಅಂತ ಏನಿರೋರು ಲ್ಯಾಬ್ನಲ್ಲಿ, ಅವರು ಡೆನ್ಸಿಟಿ ಕರೆಕ್ಟಾಗಿದೆಯಾ, ಫೋಕಸಿಂಗ್ ಲೆನ್ಸ್ಗಳು, ಎಲ್ಲ ಲೆನ್ಸ್ಗಳು ಅವತ್ತು ಯೂಸ್ ಮಾಡ್ತಾಯಿದ್ವಿ ಅದೇ ಕಾರಣ.
ಹ್ಞೂ
ಸೊ ಝೂಮ್ ಲೆನ್ಸ್ ಆಗ್ಬೋದು, ಇನ್ಯಾವ ನಮ್ಮ ಬ್ಲಾಕ್ ಲೆನ್ಸ್ಗಳಾಗ್ಬೋದು, ಅವೆಲ್ಲವೂ ಲೆನ್ಸಲ್ಲಿ ಏನಾದರೂ ಲೆಫ್ಟು ರೈಟು ಎಡ್ಜಸ್ಸಲ್ಲಿ ಏನಾದರೂ ಔಟ್ ಫೋಕಸ್ ಇರ್ತಾವ, ಶಾರ್ಪ್ನೆಸ್ ಕಮ್ಮಿ ಇದೆಯಾ, ಡೆನ್ಸಿಟಿ ಇರುತ್ತಾ ಇಲ್ವಾ, ಇವೆಲ್ಲವೂ ಚೆಕ್ ಮಾಡೋಕ್ಕೆ ಒಂದು ಕ್ಯಾನು ಎರಡು can develop ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ ಹ್ಞೂ
ಆ ಡೆವಲಪ್ ಮಾಡಿದ್ಮೇಲೆ ಅವ್ರು ಹೇಳೋರು ನೆಕ್ಸ್ಟ್ ಡೇ, ಸೊ ಇದ್ರ ಪ್ರಕಾರ ಹೋಗ್ಬೋದು ಅಂತ.
ಹ್ಞೂ ಹ್ಞೂ
ಆಮೇಲೆ ನೆಕ್ಸ್ಟ್ ಡೇಯಿಂದ ಧೈರ್ಯವಾಗಿ ಹೋಗ್ತಾಯಿದ್ದಿದ್ದು. ಸೊ ಡೆವಲಪ್ ಆಗಿದ್ದ ನೆಗೆಟಿವ್ಸ್ನ ಆಮೇಲೆ ನಾವು ಎಲ್ಲ ಶೂಟಿಂಗ್ ಆದಮೇಲೆ ಕ್ಲ್ಯಾಪ್ ವೈಸು ಕಟ್ ಮಾಡಿ ಇಟ್ಕೊಂಡು ಸೌಂಡ್ ಸಿಂಕ್ರನೈಸ್ ಮಾಡಿ ಜೋಡಿಸಿ ಆಮೇಲೆ ಪ್ರಿಂಟು ಕೊಡ್ತಾಯಿದ್ದಿದ್ದು.
ಹ್ಞೂ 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 ಹ್ಞೂ
ಸೊ ಆಮೇಲೆ ಪಾಸಿಟಿವ್ ಯಾವಾಗ ಬಂತು, ಪಾಸಿಟಿವ್ ಅನ್ನೋದು ಡಬಲ್ ಪಾಸಿಟಿವ್ ಆಗ್ತಾಯಿತ್ತು.
ಹ್ಞೂ
ಒಂದು ಪಿಕ್ಚರ್ ಪಾಸಿಟಿವ್, ಒಂದು ಸೌಂಡ್ ಪಾಸಿಟಿವ್. ಸೊ ಅದೆರಡು ಇಟ್ಕೊಂಡು ಎಡಿಟಿಂಗ್ ಮಾಡ್ತಾಯಿದ್ದಿದ್ದು.
ಹ್ಞೂ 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 ಹ್ಞೂ
ಅದಾದ ನಂತರ ನೀವು ನೆಗೆಟಿವ್ ಟ್ರಾನ್ಸ್ಫರ್ ಆಗ್ತಾಯಿತ್ತು ಅದು ಪಿಕ್ಚರ್ ನೆಗೆಟಿವ್ಗೆ ಮತ್ತು ಇದಕ್ಕೆ ಸೌಂಡ್ ನೆಗೆಟಿವ್ಗೆ.
ಹ್ಞೂ ಹ್ಞೂ
ಆ ಪಿಕ್ಚರ್ ನೆಗೆಟಿವ್ ಫೈನಲ್ಲು ಎಡಿಟ್ ಮಾಡುವಾಗ ಏನು ಓಕೆ ಆಗಿರುತ್ತೆ ಶಾರ್ಟ್ಸು, ಆ ನಂಬರಿಂಗ್ ಇರ್ತಿತ್ತು ಸೈಡಲ್ಲಿ.
ಹ್ಞೂ
ಎವ್ರಿ 1.5 ಫೂಟ್ಗೆ ಒಂದು ಸೈಡ್ ಪ್ರಿಂಟ್ ನಂಬರ್ ಇರೋದು.
ಹಾಂ ಹೌದು.
ಆ ನಂಬರ್ ಸಿಂಕ್ರನೈಸೇಷನ್ ಮಾಡ್ಕೊಳ್ತಾ ಇದ್ವಿ. ಯಾವ ಫ್ರೇಮಿಂದ ಎಷ್ಟು ಫ್ರೇಮ್ ಹಿಂದಕ್ಕಿದೆ, ಯಾವ ಫ್ರೇಮಿಂದ ಎಷ್ಟು ಫ್ರೇಮ್ ಮುಂದಕ್ಕಿದೆ ಅಂತ ನೋಡಿಕೊಂಡು ಆ ನಂಬರ್ ಸಿಂಕ್ರನೈಸ್ ಮಾಡಿಕೊಂಡು ಅದಕ್ಕೆ ಪ್ಯಾರಲಲ್ ಮಾಡಿ ಆಮೇಲೆ ಪ್ರಿಂಟ್ ಆಗ್ತಾಯಿದ್ದಿದ್ದು.
ಹ್ಞೂ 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 ಇಷ್ಟೆಲ್ಲ ಶ್ರಮ ಇತ್ತು ಅವತ್ತಿನ ಕಾಲದಲ್ಲಿ.
ಹೌದು, ಆವಾಗ ಟೇಬಲ್ ಮೂವಿ ಅಲಗಳು, ಸ್ಪ್ಲೈಸರ್ಗಳು ಅವೆಲ್ಲ ಹ್ಯಾಂಡ್ ಎಲ್ಲ.
ಹ್ಞೂ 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 ಹ್ಞೂ
ಆಮೇಲೆ ಆಮೇಲೆ ಇದಾಗಿ ಬಂತು. ಫಸ್ಟು ನಾವು ಟೇಬಲ್ ಮೂವಿ ಅಲನಲ್ಲಿ ಇಟ್ಕೊಂಡು ನಾವು ಸೆನ್ಸರ್ ಸ್ಕ್ರಿಪ್ಟ್ ಬರೆಯುವಾಗಲೂ ಅಷ್ಟೇ, ಮೂವಿ ಅಲನಲ್ಲಿ ಒಂದು ಕಡೆ ಪಿಕ್ಚರ್ ಒಂದು ಕಡೆ ಸೌಂಡ್. ಈಗ ಥಿಯೇಟ್ರ್ನಲ್ಲಿ ಹೆಂಗೆ ನೀವು ಪ್ರೊಜೆಕ್ಟ್ ಮಾಡ್ತಿದ್ರಿ, ಆಗ ಬೇಬಿ ಮೂವಿ ಅಲನಲ್ಲಿ ಇರೋದು.
ಹ್ಞೂ ಹ್ಞೂ
ಆ ಬೇಬಿ ಮೂವಿ ಅಲಲ್ಲಿ ಇಲ್ಲಿ ಪಿಕ್ಚರ್ ಕಾಣೋದು, ಇಲ್ಲಿ ಸೌಂಡ್ ಹೆಡ್ ಇರೋದು.
ಹ್ಞೂ
ಸೊ ಲೆಗ್ಗಲ್ಲಿ ಕಾಲಲ್ಲಿ ಒಂದು ಬ್ರೇಕು, ಹ್ಯಾಂಡಲ್ ಒಂದು ಬ್ರೇಕು, ಫ್ರೇಮ್ ನಿಲ್ಸೋಕ್ಕೆ ಭಕ್ತ ಅವರು ನಾನು ನೋಡಿದ ಪ್ರಕಾರ.
ಹ್ಞೂ ಹಾಂ ಹಾಂ
ಸೊ ಇಲ್ಲಿ ಪಿಕ್ಚರ್ ಓಡೋವಾಗ ನಿಲ್ಸಿದ್ರೆ ಈ ಕಾಲು ಮತ್ತು ಕೈ ಎರಡು ಸೈಮಲ್ಟೇನಿಯಸ್ ಬ್ರೇಕ್ ಹಾಕೋರು ಅವರು.
ನಿಲ್ಲಬೇಕು.
ಆ ಫ್ರೇಮ್ ಕರೆಕ್ಟಾಗಿ ಬರೋವರೆಗೂ ಬಿಡ್ತಿರ್ಲಿಲ್ಲ ಅವರು. ಆ ಸೈಕಾಲಜಿ ಅವ್ರಿಗೆ, ಆ ಫ್ರೇಮೇ ಬಂದು ನಿಂತ್ಕೋಬೇಕು.
ಹಾಂ ಹಾಂ ಹಾಂ
ಅಲ್ಲಿ ಮಾರ್ಕ್ ಹಾಕ್ಕೊಂಡು ಆಮೇಲೆ ಟೇಬಲ್ಗೆ ತಂದು ಆ ಟೇಬಲ್ ಮೂವಿಯಲ್ಲೆಲ್ಲ ಹಾಕ್ಕೊಂಡು ಆ ಮಾರ್ಕಿಂದ ಕಟ್ ಮಾಡಿಕೊಂಡು ಅದಕ್ಕೆ ಜಾಯಿನ್ ಮಾಡಿ ಆವಾಗ ಆ ಥರ ಪ್ರೋಸೆಸ್ ನಡೀತಾ ಇದ್ದಿದ್ದು.
ಹಾಂ ಹಾಂ
ಆಮೇಲೆ ಆಮೇಲೆ ಟೇಪ್ ಬಂತು, ಸೌಂಡ್ ಟೇಪ್ ಬಂತು, ಪಿಕ್ಚರ್ ಮಾತ್ರ ಇತ್ತು ನೆಗೆಟಿವ್.
ಹ್ಞೂ ಹ್ಞೂ
ಆಮೇಲೆ ಸೌಂಡ್ ಟೇಪ್ ಬಂತು, ಮ್ಯಾಗ್ನೆಟಿಕ್ ಟೇಪು.
ಹೌದು.
ಮ್ಯಾಗ್ನೆಟಿಕ್ ಟೇಪ್ಗೆ ಮ್ಯಾಗ್ನೆಟಿಕ್ ಟೇಪ್ ಅಂಟಿಸೋ ಅಂತ ಬಂತು.
ಹ್ಞೂ
ಆಮೇಲೆ ಫೈನಲ್ ಸಿಮೆಂಟ್ ಹಾಕಿ ನೆಗೆಟಿವ್ ಮಾತ್ರ ಸಿಮೆಂಟ್ ಹಾಕ್ತಾ ಇದ್ದಿದ್ದು.
ಹ್ಞೂ
ಸೊ ಆಮೇಲೆ ಟೇಪ್ ಸ್ಲೈಸಲ್ಲಿ ಟೇಪ್ ಹಾಕ್ತಾ ಇದ್ದಿದ್ದು.
ಹ್ಞೂ
ಸೊ ಅವೆಲ್ಲ ಪದ್ಧತಿಗಳು ಅದು. ಆ ಪ್ರೊಸೀಜರ್ಗಳಿಂದ ನಾವೆಲ್ಲ ತಿಳ್ಕೊಳಕ್ಕಾಗಿದ್ದು.
ನೀವು ಎಲ್ಲ ಪ್ರೊಸೀಜರಿಂದನೂ ಬಂದಿದ್ದೀರಾ, ಇವತ್ತಿನವರೆಗೂ ಬಂದಿದ್ದೀರಾ.
ಹೌದು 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 ಹೌದು,
ಎಡಿಟಿಂಗಲ್ಲಿ ನಿರ್ದೇಶಕರು ಇದ್ದೇ ಇರ್ತಾ ಇದ್ರಾ?
ಖಂಡಿತ ಸರ್.
ಯಾವ ನಿರ್ದೇಶಕರಾದರೂ ಇರಲೇಬೇಕು, ನಿರ್ದೇಶಕರು ಇಲ್ಲದೆ ಎಡಿಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಹೌದು ಹೌದು ಹೌದು, ಇಲ್ಲದೆ ಮಾಡ್ತಾನೆ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ರೌಂಡ್ ಏನಂದರೆ ನಾವು ಆರ್ಡ್ರ್ ಹಾಕ್ತಾಯಿದ್ವಿ. ಅಸೋಸಿಯೇಟ್ಗಳು ಏನಿದೆ ಅಸಿಸ್ಟೆಂಟ್ಗಳಾಗಿದ್ದವರು ಆರ್ಡ್ರ್ ಹಾಕ್ಬಿಡ್ತಾಯಿದ್ವಿ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಸೀನ್ ವೈಸು ನಾವು ಶಾರ್ಟ್ ವೈಸ್ ಆರ್ಡ್ರ್ ಹಾಕಿ ಕೊಟ್ಟ ಮೇಲೆ ಡೈರೆಕ್ಟ್ರು ಬರ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಒಂದು ರಫ್ ಕಟ್ ಆದಮೇಲೆ ಕೂಡ ಬರೋರು ಕೆಲವರು, ರಫ್ ಕಟ್ ಆದಮೇಲೆ ಬಂದು ನೋಡ್ತೀವಿ ಅಂತ.
ಹ್ಞೂ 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 ಹ್ಞೂ
ಸೊ ರಫ್ ಕಟ್ಟೋರ್ಗೂ ಒಬ್ಬ ಅಸೋಸಿಯೇಟ್ ಡೈರೆಕ್ಟರ್ ಕೆಲಸ ಇರೋದು.
ಹಾಂ ಹಾಂ ಹಾಂ.